ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡು ಬರ್ತದೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ sudarshan bhat ಮಾಡ್ತಾ ಇರುವಂಥ ಅನಂತ ಅನಂತ ಅಭಿನಂದನೆಗಳು. ನಾವು ವಿಶ್ವಾವಸು ನಾಮ ಸಂವತ್ಸರದ ಅಂದರೆ ಯುಗಾದಿ ವರ್ಷ ಫಲವನ್ನು ನೋಡ್ತಾ ಇದ್ವಿ. ಮೇಷರಾಶಿಯನ್ನು ನೀವು ಈಗಾಗಲೇ ನೋಡಿದ್ರಿ. ಇದು ವೃಷಭ ರಾಶಿಯ ವರ್ಷ ಫಲವನ್ನು ನಾವು ನೋಡ್ತಾ ಇದ್ದೇವೆ. ವೃಷಭ ರಾಶಿಯವರಿಗೆ ಈ ಒಂದು ವರ್ಷ ಹೆಚ್ಚು ಉತ್ತಮ ಫಲವನ್ನು ಕೊಡುವಂಥ ವರ್ಷ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಗುರು ನಿಮ್ಮ ಕುಟುಂಬ ಸ್ಥಾನ ಹಾಗೆ ತೃತೀಯ ಸ್ಥಾನದಲ್ಲಿ ಇರುವಂಥದ್ರಿಂದ ಉತ್ತಮ ಫಲಗಳನ್ನು ಕೊಡುವಂಥದ್ದು. ಜೊತೆಗೆ ಶನಿ ಪರಮಾತ್ಮ ನಿಮಗೆ ದಶಮ ಮತ್ತು ಏಕಾದಶ ಸ್ಥಾನದಲ್ಲಿ ಹೋಗುವಂಥದ್ದು ಕೂಡ ಒಳ್ಳೆಯ ಫಲಗಳನ್ನು ಕೊಡುವಂತಹ ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತದೆ. ಮೇ ಹದಿನೈದರಿಂದ ರಾಹು ನಿಮಗೆ ಕರ್ಮಸ್ಥಾನಕ್ಕೆ ಬರುವುದರಿಂದ ಸರ್ಕಾರಿ ಉದ್ಯೋಗ ಉದ್ಯೋಗದಲ್ಲಿರುವಂತಹವರಿಗೆ ಸ್ವಲ್ಪ ಕಿರಿಕಿರಿ ಉಂಟಾಗುವ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತದೆ. ಇನ್ನು ನಿರುದ್ಯೋಗಿಗಳಿಗೆ ಉದ್ಯೋಗ ಪಡೆಯುವಂಥ ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತದೆ. ಹಾಗೆ ವಿದ್ಯಾರ್ಥಿಗಳ ಒಂದು ಯೋಚನೆ ನಾವು ನೋಡೋದಾದರೆ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆಗಳು ಹೆಚ್ಚು ಕಂಡು ಬರುವಂಥ ಸಾಧ್ಯತೆಗಳು ನಾವಿಲ್ಲಿ ಕಾಣ್ಬೋದು. ಆದರೆ ಉಳಿದಂತೆ ವಿದ್ಯಾರ್ಥಿಗಳಿಗೆ ಇದೊಂದು ಉತ್ತಮ ವರ್ಷ ಅಂತ ನಾವು ಹೇಳ್ಬೋದು. ಆದರೆ ಪ್ರಯತ್ನ ಬೇಕು, ಪ್ರಯತ್ನ ಇದ್ದರೆ ಮಾತ್ರ ಫಲ ಸಿಗುವಂಥದ್ದು. ಇದನ್ನು ನೀವು ತಿಳ್ಕೊಳ್ಬೇಕು. ಕೇವಲ ಒಳ್ಳೇದಾಗ್ತದೆ ಅನ್ನುವಂಥದ್ದಲ್ಲ, ಪ್ರಯತ್ನ ಇದ್ದಷ್ಟು ಫಲ ಹೆಚ್ಚು ಅನ್ನುವಂಥದ್ದು. ಹಾಗೆ ಇದು ಇಷ್ಟು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರುವಂಥದ್ದು. ವಿದ್ಯಾರ್ಥಿಗಳಿಗೆ ಫಲ ಹೆಚ್ಚಿರಲಿ, ಅಂದರೆ ಪ್ರಯತ್ನ ಹೆಚ್ಚಿರಲಿ. ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಯ ಮಹಾರಿಪು ಅಂತಂದರೆ ಆಲಸ್ಯ ಏನಿದೆಯೋ ಇದು ನಮ್ಮ ಮನುಷ್ಯನ ಶರೀರಕ್ಕೆ ದೊಡ್ಡದಾದಂತಹ ರೋಗ ಅಂತ ನಾವು ಹೇಳ್ಬೋದು. ಯಾಕೆಂದರೆ ರೋಗ ಬೇರೆ ಯಾವುದೂ ಅಲ್ಲ, ನಮ್ಮ ಆಲಸ್ಯವೇ ಒಂದು ರೋಗ ಆಗಿರುವಂತಹದ್ದು. ಇನ್ನು ಸಂತಾನ ಯೋಗವನ್ನ ಈ ವರ್ಷ ವೃಷಭ ರಾಶಿಯಲ್ಲಿ ಸಂತಾನಾಪೇಕ್ಷೆಯಲ್ಲಿರುವಂತಹವರಿಗೆ ಸಂತಾನ ಯೋಗ ಕಂಡು ಬರುವಂತಹ ಸಾಧ್ಯತೆಗಳು ಇಲ್ಲಿ ಹೆಚ್ಚು ಕಂಡು ಬರ್ತಾ ಇದೆ. ಸೊ ಇದೊಂದು ಒಳ್ಳೆಯ ಸೂಚನೆ ಅಂತ. ಯಾಕೆಂದ್ರೆ ಗುರು ಉತ್ತಮ ಸ್ಥಾನದಲ್ಲಿ ಬರುವಂಥದ್ದು, ಹಾಗೆ ಶನಿ ಪರಮಾತ್ಮ ಕೂಡ ಉತ್ತಮ ಸ್ಥಾನದಲ್ಲಿ ಕಂಡು ಬರ್ತಾ ಇದ್ದಾನೆ. ಅದು ಬ್ಯಾಂಕ್ ಮತ್ತು ಹಣಕಾಸು ಸಂಸ್ಥೆಗಳಿಗೆ ಸಂಬಂಧಪಟ್ಟಂತಹ ಒಂದು ಉದ್ಯೋಗ ಮಾಡ್ತಾ ಇರುವಂತಹವರಿಗೆ ಮಾರ್ಚ್ ಇಪ್ಪತ್ತೆಂಟರಿಂದ ಪರಿವರ್ತನಾ ಯೋಗ ಬರುವಂತಹ ಸಾಧ್ಯತೆ. ಅಂತಂದ್ರೆ ಪರಿವರ್ತನಾ ಯೋಗದಲ್ಲಿ ನಿಮಗೊಂದು ಒಳ್ಳೆಯ ಸಾಧ್ಯತೆಗಳು ಕೊಡುವಂಥದ್ದು, ಪರಿವರ್ತನೆ ಆಗುವಂತಹ ಸಾಧ್ಯತೆಗಳು ನಿಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಒಂದು ವರ್ಷ ಆರಂಭ, ವರ್ಷದ ಅಂತ್ಯ ಅಂತಂದ್ರೆ ಡಿಸೆಂಬರ್ ಆರಂಭದಿಂದ ಮುಂದಿನ ಯುಗಾದಿ ಬರುವವರೆಗೆ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹವರಿಗೆ ಉತ್ತಮವಾದಂತಹ ಒಂದು ಬಡ್ತಿ ಸಿಗುವಂತಹದ್ದು, ಪ್ರಮೋಷನ್ ಜೊತೆಗೆ ನಿಮ್ಗೆ ಇನ್ಕ್ರಿಮೆಂಟ್ ಆಗುವಂತಹ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಜನವರಿ ಹದಿನಾಲ್ಕರ ನಂತರದಿಂದ ಅಂತಂದ್ರೆ ಈಗ ಅಲ್ಲ, ಮುಂದಿನ ಜನವರಿ ಹದಿನಾಲ್ಕು ಏನಿದೆಯೋ, ಸೊ ಮುಂದಿನ ಜನವರಿ ಹದಿನಾಲ್ಕರಿಂದ ರಾಜಕೀಯದಲ್ಲಿರುವಂಥವರಿಗೆ, ಕಲೆ ಆಸಕ್ತಿ ಹೊಂದಿರುವಂಥ ಸಿನಿಮಾ ರಂಗದವರಿಗೆ, ಇವರೆಲ್ಲರಿಗೂ ಅತ್ಯುತ್ತಮವಾದಂತಹ ಫಲವನ್ನು ಕೊಡುವಂತಹ ಒಂದು ಭವಿಷ್ಯ ಕಂಡು ಬರ್ತಾ ಇದೆ. ಜೊ ನೀವು ಇನ್ನೂ ಉತ್ತಮ ಫಲಗಳನ್ನು ಅನುಭವಿಸಲಿಕ್ಕೆ ಹೆಚ್ಚು ಹೆಚ್ಚು ಗಣೇಶನ ಆರಾಧನೆ ಮಾಡಿದ್ರೆ ಅತ್ಯುತ್ತಮವಾದಂಥ ಫಲವನ್ನು ಪಡಿತೀರಾ ಅನ್ನುವಂತಹದ್ದು. ನೀವು ಈ ಎಲ್ಲ ಒಂದು ಪರಿಹಾರಗಳನ್ನು ಮಾಡ್ಕೊಂಡು ಈಗ ಗಣೇಶನ ಆರಾಧನೆ ಮಾಡಿ, ನಿರ್ವಿಘ್ನಕಾರಕ ಗಣೇಶ, ಸೊ ಗಣಪತಿಯ ಆರಾಧನೆ ಮಾಡೋದ್ರ ಮೂಲಕ ನಿಮಗೆ ಯಾವುದೇ ವಿಘ್ನಗಳಿದ್ರೂ ಕೂಡ ನಿವಾರಣೆ ಆಗಿ ಅತ್ಯುತ್ತಮ ಫಲವನ್ನು ಪಡಿತೀರಾ ಅಂತ ಹೇಳ್ತಾ ನಿಮಗೆ ಈ ವರ್ಷ ಒಂದು ಅತ್ಯುತ್ತಮವಾದಂತಹ ವರ್ಷ ಅಂತ ನಾವು ಹೇಳ್ಬೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಿಶ್ವಾವಸು ನಾಮ ಸಂವತ್ಸರ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೀವು ನಿಮ್ಮ ಕುಟುಂಬಸ್ಥರಿಗೆ ಹಾಗೆ ನಿಮ್ಮ ಗೆಳೆಯರಿಗೆ ಸಹಾಯವನ್ನು ಮಾಡುವಂಥ ಒಂದು ಸಣ್ಣ ಮನಸ್ಥಿತಿ ನಿಮ್ಮಲ್ಲಿ ಕಂಡು ಬಂದರೆ ಏನಿಲ್ಲ, ಅವರ ಒಂದು ತೊಂದರೆಗಳು ಏನಿದೆ ಅಥವಾ ಏನು ಪರಿಹಾರ ಮಾಡ್ಕೊಳ್ಬೋದು, ಜ್ಯೋತಿಷ್ಯ ವಿಚಾರವಾಗಿ ಏನು ಪರಿಹಾರ ಮಾಡ್ಕೊಳ್ಬೋದು ಅಂತ ಅವರಿಗೆ ತಿಳಿಸ್ಕೊಡುವ ಮೂಲಕ ನಮ್ಮ ಒಂದು ಚಾನಲನ್ನು ಶೇರ್ ಮಾಡಿ ಅದರಲ್ಲಿರುವಂಥ ಸಣ್ಣ ಪುಟ್ಟ ದೋಷ ಪರಿಹಾರಗಳನ್ನು ಮಾಡ್ಕೊಳ್ಳೋ ಮೂಲಕ ಅವರೇ ಉತ್ತಮ ಫಲನ ಪಡೀಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.